ರಸಗೊಬ್ಬರಕ್ಕಾಗಿ ರಾತ್ರಿ ಇಡೀ ರೈತರು ಪರದಾಟವನ್ನ ಅನುಭವಿಸಿದ್ದಾರೆ. ಫರ್ಟಿಲೈಸರ್ ಅಂಗಡಿಯ ಮುಂದೆ ರೈತರು ಮಲಗಿದ್ದಾರೆ. ಗದಗದ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಂಡು ಬಂದಂತಹ ದೃಶ್ಯ ಇದು. ಪ್ರತಿದಿನ ಬಂದ್ರೂ ಕೂಡ ರೈತರಿಗೆ ರಸಗೊಬ್ಬರ ಸಿಗ್ತಾ ಇಲ್ಲ. ಸರತಿ ಸಾಲಿನಲ್ಲಿ ನಿಂತರೂ ಬರದೆ ಗೊಬ್ಬರ ಸಿಗ್ತಾ ಇಲ್ಲ ಅಂತ ಹೇಳಿ ವಾಪಸ್ ಬರ್ತಾ ಇದ್ದಾರೆ. ಸಮರ್ಪಕ ರಸಗೊಬ್ಬರ ಪೂರೈಸೋದಕ್ಕೆ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ಜನಪ್ರತಿನಿಧಿಗಳು, ಅಧಿಕಾರಿಗಳಿಗೆ ರೈತರು ಒತ್ತಾಯವನ್ನ ಹಾಕ್ತಾ ಇದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ. ಅನ್ನ ಕೊಡು ಅನ್ನದಾತ ಅಂಗಳದಲ್ಲಿ ಮಲಗಿರುವಂತಹ ಘಟನೆಗಳಿವು. ಕಳೆದ ಎರಡ್ಮೂರು ದಿನಗಳಿಂದ ಪ್ರತಿದಿನ ಬಂದರೂ ಕೂಡ ಗೊಬ್ಬರ ಸಿಗ್ತಾ ಇಲ್ಲ. ಸರತಿ ಸಾಲಿನಲ್ಲಿ ನಿಂತು ಕಾದ್ರೂ ಕೂಡ ಗೊಬ್ಬರ ಮಾತ್ರ ಇವರಿಗೆ ದೊರೀತಾ ಇಲ್ಲ. ಹೀಗಾಗಿ ರಾತ್ರಿನೇ ಟ್ರ್ಯಾಕ್ಟರ್ಗಳನ್ನ ಗೊಬ್ಬರ ಅಂಗಡಿ ಮುಂದೆ ತಂದು ನಿಲ್ಲಿಸಿದ್ದಾರೆ ರೈತರು. ಲಕ್ಷ್ಮೇಶ್ವರ ತಾಲೂಕಿನ ಚನ್ನಪಟ್ಟಣ, ಮುನಿಯನ ತಾಂಡಿ ಸೇರಿದಂತೆ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮದ ರೈತರು ಇವರು. ಜಿಟಿ ಜಿಟಿ ಮಳೆ, ಚಳಿ ನಡುವೆ ಟ್ರ್ಯಾಕ್ಟರ್ನಲ್ಲೇ ರೈತರು ಮಲಗಿದ್ದಾರೆ. ಇದೀಗ ಬೆಳೆ ಚೆನ್ನಾಗಿ ಬೆಳೆದಿದ್ದು ಆ ಬೆಳೆಗೆ ಗೊಬ್ಬರದ ಅವಶ್ಯಕತೆ ಇದೆ. ಆದ್ರೆ ಯೂರಿಯಾ ಗೊಬ್ಬರದ ಅಭಾವ ಇರೋದ್ರಿಂದಾಗಿ ರಾತ್ರಿ ಇಡೀ ಇಲ್ಲೇ ಮಲಗಿ ಪಾಳೆ ಹಚ್ಚಿದ್ದೇವೆ ಅಂತ ಹೇಳಿ ರೈತರು ಹೇಳ್ತಾ ಇರುವಂಥದ್ದು. ಕೂಡಲೇ ಜನಪ್ರತಿನಿಧಿಗಳು, ಅಧಿಕಾರಿಗಳು ಸಮರ್ಪಕ ರಸಗೊಬ್ಬರವನ್ನ ಪೂರೈಸಿ ಅಂತ ಹೇಳಿ ಒತ್ತಾಯ ಮಾಡಿದ್ದಾರೆ.
ರಾತ್ರಿನ ಬಂದಿವಿ ನಾವು, ಗೊಬ್ಬರ ಸಿಗಲ್ಲ ಅಂತೇಳ್ರಿ ಪಾಳ್ಯಾಕ ಹಚ್ಬೇಕಂತೇಳಿ ಟ್ಯಾಕ್ಟ್ರಿ ಗಿಕ್ಟ್ರಿ ಎಲ್ಲ ತೊಗೊಂಡ ಬಂದಿರಿ ಒಂದು ಹತ್ತು ಹದಿನೈದು ಮಂದಿ ನಾವು.
ಬೆಳ್ತಂಗ ಇಲ್ಲೇ ಇದ್ರಿನ?
ಹಾಂ, ಬೆಳ್ತಂಕ ಇಲ್ಲೇ ಇದ್ವಿ ರೀ. ಬೆಳ್ತಂಕ ಇಲ್ಲೇ ಇದ್ದು ಪಾಳೆ ಹಚ್ಚು ರಾತ್ರಿ ರಾತ್ರಿ ಮತ್ತೆ ಖಾಲಿ ಮಾಡ್ತಾರೆ ಅಂತೇಳಿ ರಾತ್ರಿನ ಬಂದು ಪಾಳೆ ಹಚ್ಚಿದ್ವಿ ರೀ.
ಮಲ್ಕೊಂಡ್ರಿ? ಈಗ ಎಷ್ಟು ಕೊಡ್ತಾರೆ ರೀ ಒಂದು?
ಒಬ್ಬರಿಗೆ ಮೂರು ಚೀಲ ಅಂತ ಹೇಳ್ಯಾರ ರೀ.
ಹಾಂ ಹಾಂ.
ಹಾಂ, ಒಬ್ರಿಗೆ ಮೂರು ಚೀಲ ಹಂಗೆ ಹೇಳ್ಯಾರ ರೀ.
ಹ್ಞೂ ಹ್ಞೂ
ಟೈಮ್ದಾಗ ಹಾಕಿದ್ರೆ ಬೆಳೆ ಬರ್ತೈತಿ.
ಈಗ ಗೊಬ್ಬರ ಪೀಕಿಗೆ ಬೇಕಾದಂಥ ಟೈಮ್ನಾಗ ಗೊಬ್ಬರ ಯಾವುದೇ ಕಾರಣಕ್ಕೂ ಸಿಗೋಲ್ದು. ಜನಕ್ಕೆ ಯಾವ ಥರ ಆಗೈತೆ ಅಂದ್ರೆ ಸರ, ಜನ್ಮದ ಕಬರ್ ಇರ್ಲಾರ್ದನ ಸಹಿತ ರಾತ್ರಿ ನಾವು ಗೊಬ್ಬರ ಕಾಯೋಂಥ ಪರಿಸ್ಥಿತಿ ಬಂದೈತಿ. ಇದೇ ಥರ ಆದ್ರೆ ಮುಂದಕ್ಕೆ ಮತ್ತು ಸಮಸ್ಯೆ ಆಗ ಆಕೈತಿ ಅನ್ನೋ ಕಾರಣಕ್ಕೆ
ಹ್ಞೂ ಹ್ಞೂ.
ಟೈಮ್ದಾಗ ಹಾಕಿದ್ರೆ ಬೆಳೆ ಬರ್ತೈತಿ.
ಈಗ ಗೊಬ್ಬರ ಪೀಕಿಗೆ ಬೇಕಾದಂಥ ಟೈಮ್ನಾಗ ಗೊಬ್ಬರ ಯಾವುದೇ ಕಾರಣಕ್ಕೂ ಸಿಗೋಲ್ದು. ಜನಕ್ಕೆ ಯಾವ ಥರ ಆಗೈತೆ ಅಂದ್ರೆ ಸರ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಫಾರೂಕ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಫಾರೂಕ್, ಇನ್ನು ರಸಗೊಬ್ಬರಕ್ಕಾಗಿ ರೈತರ ಪರದಾಟ ಮುಂದುವರಿತಾನೇ ಇದೆ. ರಾತ್ರಿ ಇಡೀ ಸರತಿ ಸಾಲಿನಲ್ಲಿ ನಿಂತರೂ ಕೂಡ ಗೊಬ್ಬರ ಪೂರೈಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಏನ್ ಕತೆ ಅಂತ ಹೇಳಿ ಅಧಿಕಾರಿಗಳು, ಸಚಿವರು ಉತ್ತರವನ್ನ ನೀಡೋದಾದ್ರೆ ರಸಗೊಬ್ಬರ ಇದೆ, ಆದ್ರೆ ಸರಬರಾಜು ಆಗ್ತಾ ಇಲ್ಲ ಅಂತ ಹೇಳಿ ರೈತರು ಹೇಳ್ತಾ ಇದ್ದಾರೆ. ಸ್ವಲ್ಪ ಡಿಲೇ ಆಗ್ತಾ ಇದೆ ಅನ್ನೋದಾಗಿ ಕೆಲವೊಂದಿಷ್ಟು ಉತ್ತರಗಳನ್ನ ನೀಡ್ತಾ ಇದ್ದಾರೆ. ಆದ್ರೆ ನಿಜಕ್ಕೂ ರೈತರಿಗೆ ಹಾಗಾದ್ರೆ ಯಾಕೆ ಸಿಗ್ತಾ ಇಲ್ಲ ಗೊಬ್ಬರ ಅನ್ನೋದಾಗಿ ಇಲ್ಲಿ ಪ್ರಶ್ನೆ.
ದಿವ್ಯದಾಸ್, ಏನಂದ್ರೆ ಗದಗ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲೂ ಕೂಡ ಈ ರಸಗೊಬ್ಬರದ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ರೈತರು ಸರದಿ ಸಾಲಲ್ಲಿ ನಿಂತು ಗೊಬ್ಬರವನ್ನು ಪಡ್ಕೊಳ್ಳೇಬೇಕು. ಯಾಕಂದ್ರೆ ಮಳೆಯಾಗಿರೋ ಹಿನ್ನೆಲೆಯಲ್ಲಿ ಅವರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಈಗ ಅನಿವಾರ್ಯವಾಗಿ ಗೊಬ್ಬರ ಕೊಡ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲಾ ಕೆಲಸ ಭಕ್ತಿಯನ್ನು ಬಿಟ್ಟು ಆ ಗೊಬ್ಬರಕ್ಕಾಗಿ ಸರತಿ ಸಾಲಿನಲ್ಲಿ ನಿಲ್ಲುವಂತ ಪರಿಸ್ಥಿತಿ ಎದುರಾಗಿದೆ. ಆದ್ರೆ ಎಲ್ಲಾ ಕಡೆ, ಎಲ್ಲಾ ತಾಲೂಕುಗಳಲ್ಲಾಗಿರ್ಬೋದು, ನಗರ ಗದಗ ನಗರ ಸೇರಿದಂತೆ ಎಲ್ಲಾ ಕಡೆ ಸಹ ಗೊಬ್ಬರದ ಅಭಾವವನ್ನು ಏನು ಉಂಟಾಗಿದೆ. ಆ ಹೀಗಾಗಿ ಅವರು ಪ್ರತಿದಿನ ಕಳೆದ ಎರಡ್ ಮೂರು ದಿನಗಳಿಂದ ಬರಬೇಕು, ಸರದಿ ಸಾಲಲ್ಲಿ ನಿಲ್ಬೇಕು, ಅವ್ರಿಗೆ ಗೊಬ್ಬರ ಸಿಗ್ತಾ ಇಲ್ಲ. ಮತ್ತೆ ಮಳೆ ಮನೆಗೆ ಹೋಗ್ಬೇಕು. ಮನೆಗೆ ಹೋದ್ರು ಕೂಡ ಅವರು ಆ ತಮ್ಮ ರೈತ ಚಟುವಟಿಕೆ ಕೂಡ ಮಾಡ್ಕೊಳ್ಳಿಕ್ಕೆ ಕೂಡ ಯಾವುದೇ ರೀತಿ ಇಲ್ಲ, ಈ ಗೊಬ್ಬರ ಇಲ್ಲದೆ ಬೇರೆ ಏನು ಕೆಲಸ ಮಾಡುವ ರೀತಿ ಇಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಕಳೆದ ರಾತ್ರಿ ತಮ್ಮ ಟ್ರ್ಯಾಕ್ಟರ್ ಮೂಲಕ ಟ್ರ್ಯಾಕ್ಟರ್ಗಳನ್ನೇ ತೆಗೆದುಕೊಂಡು ಬಂದು ಗೊಬ್ಬರದ ಅಂಗಡಿ ಅಂಗಡಿಗಳ ಫರ್ಟಿಲೈಸರ್ ಅಂಗಡಿಗಳ ಮುಂದೆ ಸರತಿ ಸಾಲಲ್ಲಿ ಟ್ರ್ಯಾಕ್ಟರ್ ಅಲ್ಲೇ ಹಚ್ಕೊಂಡು ಮಲಗಿರುವಂತ ಘಟನೆ ಕೂಡ ಇವತ್ತು ನಾವು ಗದಗ ಜಿಲ್ಲೆಯಲ್ಲಿ ಲಕ್ಷ್ಮೇಶ್ವರ ಪಟ್ಟಣ ಸೇರಿದಂತೆ ಜಿಲ್ಲೆಯಲ್ಲಿ ಕಾಣ್ತಾ ಇದ್ದೀವಿ. ಆ ನಿನ್ನೆ ರಾತ್ರಿ ಇಡೀ ರಾತ್ರಿ ಜಿಟಿ ಜಿಟಿ ಮಳೆ ಇದ್ರೂ ಸಹ ಆ ಮಳೆ ಸಮೇತ ಲೆಕ್ಕಿಸದೆ ಆ ಟ್ರ್ಯಾಕ್ಟರ್ ನಲ್ಲೇ ತಮ್ಮ ಟ್ರ್ಯಾಕ್ಟರ್ನ ಟೈಲರ್ ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಈಗ ಮತ್ತೆ ಸರದಿ ಸಾಲನ್ನ ಹಚ್ಚಿರುವಂತ ದೃಶ್ಯಗಳು ಈಗಾಗಲೇ ನಾವು ನೋಡಿದೀವಿ ಸಮೇತ. ಆದ್ರೆ ಅಧಿಕಾರಿಗಳು ಸಹ ನಮಗೆ ಸಮರ್ಪಕವಾಗಿ ಇಲ್ಲಿ ಎಷ್ಟು ಪೂರೈಕೆ ಆಗಬೇಕು ಜಿಲ್ಲೆಗೆ ಆ ಅಷ್ಟು ಅಷ್ಟು ಆ ಪೂರ್ಣ ಪ್ರಮಾಣದ ಗೊಬ್ಬರ ಬರ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲೂ ಕೂಡ ರೈತರಿಗೆ ಆ ಗೊಬ್ಬರದ ಅಭಾವ ಆಗ್ತಾ ಇದೆ ಅನ್ನುವಂತ ಒಂದು ಮಾಹಿತಿ ಕೂಡ ಕೊಡ್ತಾ ಇದ್ದಾರೆ TV.
Okay, thank you Farooq ನಿಮ್ಮೆಲ್ಲ ಮಾಹಿತಿಗಾಗಿ.
ಎಲ್ಲಾನು ಭಾಳ ಕಷ್ಟದಿಂದನ ಅದಾರ ಸರ ಇಲ್ಲಿ.